ಧರ್ಮಸ್ಥಳದ ಸ್ಟೋರಿ. ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಏನು? ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT team entry ಕೊಟ್ಟಿದೆ. ಧರ್ಮಸ್ಥಳದಲ್ಲಿ ಅದೊಂದು ಹೆಣವನ್ನ ಆತ ಮಣ್ಣ ಒಳಗಿಂದ ಎತ್ತಿ ತಂದಿದ್ದು ಇಡೀ ರಾಜ್ಯದಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ. ಹತ್ತು ಹಲವು ಪ್ರಶ್ನೆಗಳು ಗೋರಿಯಿಂದ ಆಚೆ ಬಂದು ಜನರ ಮುಂದೆ ನಿಂತಿದೆ. ಈ ಕಾರಣಕ್ಕೆ ಸರ್ಕಾರ ಕೂಡ SIT ರಚನೆ ಮಾಡಿ ಏನದು ನೋಡಿ ಅಂತ ಹೇಳಿದೆ. ಅಧಿಕಾರಿಗಳು ತನಿಖೆಗೆ ಅಂತ ಧರ್ಮಸ್ಥಳದಲ್ಲಿ ಕಾಲಿಟ್ಟಿದ್ದಾರೆ. ಧರ್ಮಸ್ಥಳ ನಿಗೂಢ ಕೊಲೆಗಳ ರಹಸ್ಯ SIT team ಅಧಿಕೃತವಾಗಿ ಫೀಲ್ಡ್ಗಿಳಿದಿದೆ. ತನಿಖಾ ತಂಡ ಧರ್ಮಸ್ಥಳ ತಲುಪಿಯಾಗಿದೆ. ಇಷ್ಟು ದಿನ ಧರ್ಮಸ್ಥಳದ ಬಗ್ಗೆ ಅನೇಕ ಸುದ್ದಿಗಳು ಹರಿದಾಡಿವೆ. ಈಗ ಆ ಎಲ್ಲ ಪ್ರಕರಣದ ತನಿಖೆಯನ್ನ SIT ಕೈಗೆತ್ತಿಕೊಂಡಿದೆ. ಫೀಲ್ಡ್ಗಿಳಿದಿದೆ SIT. Dharmasthala ಠಾಣೆಯಿಂದ ಫೈಲ್ ಹಸ್ತಾಂತರ ಆಗಿದೆ. ಈ ಪ್ರಕರಣಕ್ಕೆ ಲಿಂಕ್ ಆಗುವಂತ ಯಾವುದೇ ಕೇಸ್ಗಳ ದಾಖಲಾದ್ರೂ ಕೂಡ ಅದು SIT under ಬರುತ್ತೆ. SIT ಅಧಿಕಾರಿಗಳೇ ಇದನ್ನ ತನಿಖೆ ಮಾಡ್ತಾರೆ. ಧರ್ಮಸ್ಥಳ ಠಾಣೆಯಿಂದ ಫೈಲ್ ಹಸ್ತಾಂತರ ಆಗಿದೆ. ಜಿತೇಂದ್ರ ದಯಾಮ ಕೇಸ್ ಫೈಲ್ ಅನ್ನ ಪಡೆದಿದ್ದಾರೆ. SITಯ ತನಿಖಾಧಿಕಾರಿ. ಧರ್ಮಸ್ಥಳ ಠಾಣೆಯಲ್ಲಿದ್ದ ಪ್ರಕರಣದ ಫೈಲ್ ಹಸ್ತಾಂತರ ಆಗಿದೆ. ಧರ್ಮಸ್ಥಳ PSI ಸಮರ್ಥರಿಂದ ಸಂಪೂರ್ಣವಾದ ಮಾಹಿತಿ ಪಡೆದಿದ್ದಾರೆ ಜಿತೇಂದ್ರ ದಯಾಮ ತನಿಖಾಧಿಕಾರಿ. ಧರ್ಮಸ್ಥಳ ಠಾಣೆಗೆ ಬಂದು ಫೈಲ್ ಪಡೆದಿದ್ದಾರೆ ಅಧಿಕಾರಿ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗೋ ಸಾಧ್ಯತೆ ಇದೆ. ಹಂತ ಹಂತವಾಗಿ ತನಿಖೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಡೀಟೇಲ್ಸ್ ಅನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನಿನ್ನೆ ಎಂಟ್ರಿ ಕೊಟ್ಟಿದ್ದು ತನಿಖಾ ತಂಡ SIT ಈ ಪ್ರಕರಣದ ತನಿಖೆಗಿಳಿದಿದೆ. ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದೆ SIT ತಂಡ. ಈಗ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಕೇಸ್ ಫೈಲ್ ಪಡೆದಿದ್ದಾರೆ ಅಧಿಕಾರಿಗಳು. ಧರ್ಮಸ್ಥಳ ಠಾಣೆಯಲ್ಲಿದ್ದ ಕೇಸ್ ಫೈಲ್ ಅನ್ನ ತನಿಖಾಧಿಕಾರಿ ಪಡೆದಿದ್ದಾರೆ. ಧರ್ಮಸ್ಥಳ ಒಂದು ದೊಡ್ಡ ರಹಸ್ಯವಾಗಿ ಕೂತಿದೆ ಈಗ. ಹಾಗಂತೆ ಹೀಗಂತೆ ದಿನಕ್ಕೊಂದು ಘಟನೆಗಳ ಬೆಳಕಿಗೆ ಬರ್ತಾ ಇದೆ. ಶವ ಹೂತಿಟ್ಟಂತಹ ಪ್ರಕರಣ, ಒಬ್ಬ ಅನಾಮಿಕ ಕೊಟ್ಟಂತಹ ದೂರು ಬಹಳ ದೊಡ್ಡ ಅಚ್ಚರಿಗೆ ಕಾರಣ ಆಗಿತ್ತು. ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಧರ್ಮಸ್ಥಳ ಪ್ರಕರಣ ಸದ್ದು ಮಾಡ್ತಾ ಇದೆ.
ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇಷ್ಟು ದಿನ ಸುದ್ದಿಯಾಗ್ತಾ ಇದ್ದಂತಹ ಈ ದೇವಸ್ಥಾನ ಈಗ ನೋಡಿದ್ರೆ ಧರ್ಮಸ್ಥಳ ಸುತ್ತಮುತ್ತ ಹೂತಿಟ್ಟಂತಹ ಶವ ಅನ್ನೋ ಆರೋಪದಲ್ಲಿ ಸುದ್ದಿಯಾಗ್ತಾ ಇದೆ. ಈ ರಹಸ್ಯವನ್ನ ಭೇದಿಸೋದಕ್ಕೆ SIT ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದೆ. ನಿನ್ನೆ ಸಂಜೆನೆ ಮಂಗಳೂರಿಗೆ ಬಂದು SIT ಅಧಿಕಾರಿಗಳು ಸಭೆ ನಡೆಸಿದ್ದಾರೆ. ನಿನ್ನೆನೆ ತನಿಖೆಯ ಅಖಾಡಕ್ಕೆ SIT ಇಳಿದಿದೆ. ಮಂಗಳೂರಿಗೆ ಬಂದು SIT ಅಧಿಕಾರಿಗಳು ನಿನ್ನೆನೆ ಸಭೆ ನಡೆಸಿದ್ದಾರೆ. ಸಭೆ ನಡೆಸಿದ ಡಿಐಜಿ ಅನುಚೇತ್ SIT ಟೀಮ್ಗೆ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ, ಅದರ ವಿವರವನ್ನ ಕೊಟ್ಟಿದ್ದಾರೆ. ಅತಿ ಸೂಕ್ಷ್ಮ ಪ್ರಕರಣ ಇದು. ಆ ಜಾಗವೂ ಅತಿ ಸೂಕ್ಷ್ಮ, ಧಾರ್ಮಿಕ ಭಾವನೆ ಬಲವಾಗಿರುವಂತಹ ಕ್ಷೇತ್ರ ಅದು. ಈಗ ಆ ಕ್ಷೇತ್ರದ ಸುತ್ತಮುತ್ತ ಇಷ್ಟೊಂದು ರಹಸ್ಯಗಳು ಅಡಗಿದೆ ಅಂತ ಅನಾಮಿಕಾ ಕೊಟ್ಟಂತ ದೂರು, ಹಲವರು ಹೇಳ್ತಾ ಇರುವಂತಹ ಮಾತು, ಕೊಟ್ಟಂತ ಹೇಳಿಕೆ, ಮಾಡ್ತಾ ಇರುವಂತಹ ಆರೋಪ ಅತಿ ಸೂಕ್ಷ್ಮ ಪ್ರಕರಣ ಅನಿಸಿದೆ ಇದು. ತನಿಖೆಯ ಬಗ್ಗೆ ತಂಡಕ್ಕೆ ವಿವರಣೆಯನ್ನ ಕೊಟ್ಟಿದ್ದಾರೆ. ತನಿಖಾ ಹಂತದ ಗೌಪ್ಯತೆಯನ್ನ ಕಾಯ್ದುಕೊಳ್ಳೋದಕ್ಕೆ ಖಡಕ್ ಸೂಚನೆ ಕೊಟ್ಟರು. ಯಾವುದೇ ತನಿಖೆಯ ವಿವರ ಕೂಡ ಹೊರಗಡೆ ಬರಬಾರದು. ಈ ಪ್ರಕರಣದ ಬಗ್ಗೆ ತನಿಖೆಯ ಹಂತದ ಗೌಪ್ಯತೆಯನ್ನ ಕಾಯ್ದುಕೊಳ್ಳೋದಕ್ಕೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಹಲವು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಿ ಟೀಮ್ಗೆ ಖಡಕ್ ಟಾಸ್ಕ್ ಅನ್ನ ಅನುಚೇತ್ ಅವರು ಕೊಟ್ಟಿದ್ದಾರೆ. ಎಸ್ಐಟಿಗೆ ಅನುಚೇತ್ ಕೊಟ್ಟಂತ ಟಾಸ್ಕ್ ಇದು. ಹಲವು ತಂಡಗಳಲ್ಲಿ ಟೀಮ್ ಫೀಲ್ಡ್ಗಿಳಿಯಲಿದೆ. ಐಪಿಎಸ್ ಅಧಿಕಾರಿ ನೇತೃತ್ವದಲ್ಲಿ ನಡೀತಾ ಇದೆ ತನಿಖೆ. ಸಾಕ್ಷಿ, ದೂರುದಾರ, ಅನಾಮಿಕನ ಹಿಸ್ಟ್ರಿಗೆ ಟೀಮ್ ಕೆಲಸ ಮಾಡತ್ತೆ. ಅನೇಕ ಟೀಮ್ಗಳಲ್ಲಿ ತನಿಖೆ ನಡೆಯುತ್ತೆ. ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ದೂರುದಾರನ ಧರ್ಮಸ್ಥಳ ಮತ್ತು ಹೊರಗಿನ ಮಾಹಿತಿ, ಎಲ್ಲಿ ಕೆಲಸ, ಎಲ್ಲಿ ವಾಸ, ಕ್ರೈಮ್ ಹಿಸ್ಟ್ರಿ ಏನು, ಇಂಥ ಹಲವು ಮಾಹಿತಿಗಳನ್ನ ಟೀಮ್ ಸಂಗ್ರಹ ಮಾಡ್ತಾ ಇದೆ. ಸಿಗ್ತಾ ಇರುವಂತಹ ದಾಖಲೆ, ಸಿಸಿಟಿವಿ ಫುಟೇಜ್, ಅಲ್ಲಿರುವಂತಹ ಸ್ಥಳೀಯರ ಹೇಳಿಕೆ ಎಲ್ಲವನ್ನೂ ಕೂಡ ದಾಖಲಿಸಿಕೊಳ್ಳಲಾಗುತ್ತೆ. ಹಳೆ ಸಿಬ್ಬಂದಿ, ಅಲ್ಲಿನ ಸ್ಥಳೀಯರು ಎಲ್ಲರ ಬಗ್ಗೆಯೂ ಕೂಡ ಮಾಹಿತಿ ಕಲೆ ಹಾಕಲಾಗತ್ತೆ. ಅವರ ಹೇಳಿಕೆಗಳನ್ನ ಕೂಡ ದಾಖಲಿಸಿಕೊಳ್ಳಲಾಗತ್ತೆ. ಐಪಿಎಸ್ ಅಧಿಕಾರಿಯ ನೇತೃತ್ವದಲ್ಲಿ ನಡೀತಾ ಇದೆ ತನಿಖೆ.
ಇದು Asianet news network ಪ್ರಸ್ತುತಿ.